ಇದು ಎಲ್ಲ ಕಟ್ವೆ ಗಿಡ ಅಲ್ವಾ?
ಇದೆಲ್ಲ ಕಟವಾಯಿ ಗಿಡ.
ಒಳ್ಳೆ ಫಸಲು ಐತಲ್ಲ. ಒಂದ್ ವರ್ಷಕ್ಕೂ ರೆಕ್ಕೆಗಳು ಕೂಡ ಹಂಗೆ ಐತೆ.
ಹಾ, ಒಂದು ವರ್ಷಕ್ಕೂ ಚೆನ್ನಾಗುಂಟು.
ಫುಲ್ ಮೇಲಿಂದ ಕೆಳಗಡೆ ಗಂಟಲು ರೆಕ್ಕೆ ಐತಲ್ಲ.
ಹಾ,
ಚಂದ್ರಗಿರಿಯಲ್ಲಿ ಹಂಗ್ ಬರಲ್ಲ ರೆಕ್ಕೆಗಳು.
ಹಂಗ್ ಬರಕ್ಕೆ ಬರಲ್ಲ.
ಇದೆಲ್ಲ ಗ್ರಾಫ್ಟೆಡ್ ಬಿಲ್ಡು.
ಆ
ಕಟ್ವೆ ಗಿಡಗಳು ಎಷ್ಟು ಪ್ಲಾಂಟ್ ಅವೆ ಅಂದ್ರೆ ನೂರೈವತ್ತು ಗಿಡ ಅಲ್ವಾ?
ನೂರೈವತ್ತು ಗಿಡ ಇದಾವೆ,
ಇದೆಲ್ಲ ಗ್ರಾಫ್ಟೆಡ್ ಬೆಳೆ ಹಾಕಿರುತ್ತೆ ನೀವು.
ಎಲ್ಲ ಗ್ರಾಫ್ಟೆಡ್ ಹಾಕಿರೋದು.
ಈ ಕಡೆ ಬಂದು ಚಂದ್ರಗಿರಿ.
ಈ ಕಡೆ ಚಂದ್ರಡಿಗೆ ಒಂದು ಡ್ರೆಂಚಿಂಗ್ ಮಾಡ್ತೀವಿ.
ಚಂದ್ರಗಿರಿ ಏನು?
ಮೆಣಸು ಕುಯ್ದ ತಕ್ಷಣನೇ ಒಂದು ಸ್ಪ್ರೇ ಮಾಡ್ತೀವಿ.
ಹಾ,
ಬವಸ್ಟಿನ್ನು ಮತ್ತೆ ಒಂದು ಹುಳಿಂದ ಯಾವ್ದಾದ್ರು ಒಂದು ಹುಳಿಂದ ಒಂದು ಹೊಡಿತೀವಿ.
ಇನ್ಸೆಕ್ಟಿಸೈಡ್ ಕ್ಲೋರೋಪೈರಿಪಸ್ ಅಥವಾ ಯಾವ್ದಾರ ಒಂದು.
ಇಂಟೆಕ್ಸ್ ಹಾ ಯಾವ್ದಾದ್ರು ಒಂದು ಹೊಡಿತೀವಿ.
ಹಾ,
ಅದ ಹೊಡೆದ್ಮೇಲೆ ಏ ಮೇ ತಿಂಗಳಲ್ಲಿ ಒಂದು ಡ್ರೆಂಚಿಂಗ್ ಮಾಡ್ತೀವಿ. ಲಿಂಡನ್ನು ಒಂದು ಇಲ್ಲ ಲಿಂಡ್ ಹಾ ಇಲ್ಲ ಲಿಂಡನ್ನು ಕ್ಲೋರೋಫರಿಫಸ್ ಮತ್ತೆ ಅದ್ರ ಜೊತೆಗೆ ಒಂದು ನ್ಯೂಟ್ರಿಯೆಂಟ್ಸ್ ಎರಡನ್ನೂ ಸೇರಿ ಒಂದು ಡ್ರೆಂಚಿಂಗ್ ಮಾಡ್ತೀವಿ.
ಕ್ಲೋರೋಪೈರಿಪಸ್ ಲಿಂಡೆನ್ ಆಮ್ಲ ಲಿಂಡೆನ್. ಹಾ, ಡ್ರೆಂಚಿಂಗು. ಹಾ,
ಅದಾದ್ಮೇಲೆ ನೆಕ್ಸ್ಟಿಗೆ ಒಂದು ಟು ಇದಕ್ಕೆ ಹೋಗ್ತೀವಿ.
ಟ್ವೆಲ್ ಸಿಕ್ಸ್ ಸೆವೆನ್ ಜೀರೋಗ.
ಹಾ, ಅಮೋನಿಯಂ ಫಾಸ್ಫೇಟು ಅದನ್ನ ಟ್ವೆಲ್ ಸಿಕ್ಸ್ಟಿ ಒನ್ ಜೀರೋ ಅದ್ರ ಜೊತೆ ನ್ಯೂಟ್ರಿಯೆಂಟ್ಸು.
ಹಾಂ, ಹ್ಞೂ,
ಆದ್ಮೇಲೆ ನೆಕ್ಸ್ಟಿಗೆ ಜೂನ್ ತಿಂಗಳಿಗೆ ಒಂದು ಕಾಪರ್ಗೆ ಹೋಗ್ತೀವಿ.
ಜೂನ್ ತಿಂಗಳಲ್ಲಿ.
ಹ್ಞೂ,
ಜೂನ್ ಅಂದರೆ ಮೇಲ್ಗಡೆ ಕೊಳೆ ರೋಗ ಬರಬಾರ್ದು ಗ್ರಾಫ್ಟೆಡ್ಗೆ.
ಕೊಳೆ ರೋಗ ಬರಬಾರ್ದು ಅಂತ ಗ್ರಾಫ್ಟೆಡ್ಗೆ.
ಅದಾದ್ಮೇಲೆ ಮತ್ತೆ ಮಳೆ ಜಾಸ್ತಿ ಆದರೆ
ಮಳೆ ಜಾಸ್ತಿ ಆದ್ರೆ ಒಂದು ಮತ್ತೊಂದು ಕಾಪರ್ ಹೊಡಿತೀವಿ ಇನ್ನೊಂದು.
ಇನ್ನೊಂದು. ಹಾಂ,
ಈ ಸಲ ಒಂದೇ ಕಾಪರ್, ಹಾ ಎರಡು ಕಾಪರ್ ಹೊಡೆದಿದೀವಿ ಈ ಸಲ, ಇನ್ನೇನು ಹೊಡಿಯಕ್ ಹೋಗಲ್ಲ.
ಈ ಸಲ. ಹಾಂ
ಇನ್ ನೆಕ್ಸ್ಟಿಗೆ ಒಂದು ತರ್ಟೀನ್ ಜೀರೋ ಫಾರ್ಟಿ ಫೈವ್ ಹೊಡ್ಕೊಂಡು nutrients thirteen zero forty five ಒಂದು ಹೊಡ್ಕೊಂಡು,
ಹಾಂ ಹಾಂ ಹಾಂ, ಮೆಣಸು ಕುಯ್ದು ಬಿಡ್ತೀರ,
ಹಾ ಇಲ್ಲ ಲಾಸ್ಟಿಗೆ ಒಂದು ಕಾಪರ್ ಒಂದು ಹೊಡೆದ್ಬಿಟ್ರೆ ಮುಗೀತು.
ಮುಗೀತು
ಹ್ಮ್ ಒಂದು ಡ್ರೆಂಚಿಂಗ್ ಒಂದು ಮಾಡ್ಬೇಕಾಗತ್ತೆ ಲಾಸ್ಟಿಗೆ ಒಂದು.
ಲಾಸ್ಟಿಗೆ. ಅಡಿಕೆ ಅಡಿಕೆ ಎಷ್ಟು ವರ್ಷದ ಇಲ್ಲಿ ಮನೆ ಹತ್ರ ಇದು?
ಇದು ಅಡಿಕೆ ಐದು ವರ್ಷದ, ಇದು ಅಡಿಕೆ ಐದು ವರ್ಷ.
ಐದು ವರ್ಷದ್ದು. ಐದು ವರ್ಷಕ್ಕೆ ಎಲ್ಲ ಒಳ್ಳೆ ಚೆನ್ನಾಗಿ ಫಸಲು. ಅಲ್ಲ, ಅದು ಇದು ಸೇಮ್ ಅಲ್ಲ?
ಅಂದ್ರೆ ಇಲ್ಲಿ ಚೆನ್ನಾಗಿ ಇದು ಇಲ್ಲೊಂದು ಮೂವತ್ತು ಗಿಡ ಇದಾವೆ, ಗಾಳಿ ಚೆನ್ನಾಗ್ ಆಡುತ್ತೆ,
ಗಾಳಿ ಬೆಳಕು ಚೆನ್ನಾಗಿ. ಹಾಂ, ಗಾಳಿ ಬೆಳಕು ಚೆನ್ನಾಗಿ.
ಗಾಳಿ ಬೆಳಕು ಚೆನ್ನಾಗ್ ಆಡುತ್ತೆ ಸುತ್ತ.
ಹಂಗಾಗಿ ಎಲ್ಲ ಅಡಿಕೆ ಆಲ್ರೆಡಿ ಹಣ್ಣು ಆಯ್ತಾವಲ್ಲ.
ಹಾ
ಇದರಲ್ಲಿ ಸುಮಾರು ಒಂದು ಏಳೆಂಟು ಗೊನೆ ಕಚ್ಚಿದವ, ಒಂದೊಂದ್ರಲ್ಲಿ ಜಾಸ್ತಿನೂ ಕಚ್ಚಿದವಲ್ಲ.
ಹಾ ಜಾಸ್ತಿ ಕಚ್ಚಿದೆ. ಎಂಬತ್ ಮರ ಇರ್ಬೋದು ಇಲ್ಲಿ ಟೋಟಲ್ಗೆ.
ಎಂಬತ್ತು ಅಡಿಕೆ ಮರ ಐದು ವರ್ಷದ
ಹಾ, ಇದು ಐದು ವರ್ಷದ್ದು. ಅಂದ್ರೆ ಆ ಕಡೆ ಸೈಡ್ ಒಂದು ಹತ್ತು ವರ್ಷ ಆಗುಂಟು ಅದಕ್ಕೆ ಕಟ್ವಾಯಿ ಪ್ಲಾಂಟ್ ಅಲ್ಲಿ ಹತ್ತು ಹತ್ತು ವರ್ಷ ಆಗಿಲ್ಲ, ಹ್ಮ್ ಏಳು ಎಂಟು ವರ್ಷ.
ಕಟವಾಯಿ ಪ್ಲಾಂಟ್ ಅಲ್ಲಿ. ಹಾ, ಅದಕ್ಕೆ ಇದಕ್ಕೆ ಆರು ಐದು ವರ್ಷನಾ?
ಹಾ ಹಾ ಇದಕ್ಕೆ ಐದು ವರ್ಷ
ಎಂಬತ್ತು ಮರ. ಎಂಬತ್ತು ಮರದಲ್ಲಿ ಅಂದಾಜಿಗೆ
ಅಂದಾಜಿಗೆ. ಒಂದು ಹಸಿ ಅಡಿಕೆ ಆದ್ರೆ ಒಂದು ಮೂರು ಮೂರುವರೆ ಕ್ವಿಂಟಲ್ ಬರುತ್ತೆ.
ಮೂರು ಮೂರುವರೆ ಕ್ವಿಂಟಲ್ ಹಸಿ ಅಡಿಕೆ.
ಹ ಮುನ್ನೂರು ಮುನ್ನೂರ ಐವತ್ತು ಕೆಜಿ ಬರುತ್ತೆ.